ಇನ್ನೊಂದು ಹೈಲೈಟ್ಸ್ ಅಂದ್ರಲ್ಲ ಸರ್, ಇನ್ನೊಂದು ಹೈಲೈಟ್ಸು, ನಾವು ಪ್ರೇಮ್ಸ್ ಅವ್ರನ್ನ ಬ್ರೇಕ್ ಮಾಡಿದ್ದೀವಿ. ಅವರು ಆರು ಜನ ಹೀರೋ ಇಟ್ಕೊಂಡು ಪಿಕ್ಚರ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದರು. ಅವ್ರಿಗಿಂತ ಮುಂಚೆ ನಾವು ಏಳು ಜನ ಹೀರೋಗಳು ಹಾಕೊಂಡು ಪಿಕ್ಚರ್ ಮಾಡ್ಬಿಟ್ಟಿದ್ದೀವಿ. ಅದು upadhyaksha. ಯಾರು ಏಳು ಜನ ಅಂದರೆ, ರಾಜಯೋಗ ಅಂತ ಧರ್ಮಣ್ಣ ಒಂದು ಪಿಕ್ಚರ್ ಮಾಡಿದ್ದಾರೆ, ಅವರು ಒಂದು ಹೀರೋ. ನಾನು ಮತ್ತು ಗುಂಡ ಅಂತ ಶಿವು ಕೇರ್ಪೇಟೆ ಅವರು ಒಂದು ಪಿಕ್ಚರ್ ಮಾಡಿದ್ದಾರೆ, ಅವರು ಹೀರೋ. ಸಾಧು ಕೋಕಿಲ ಸರ್ ಅವರು ಹೀರೋ ಮಾಡಿದ್ದಾರೆ. ರವಿಶಂಕರ್ ಸರ್ ಅವರು ಹೀರೋ ಮಾಡಿದ್ದಾರೆ. ಶಿವು ಆ, ಕ- ಕರಿಸುಬ್ಬು ಅವರು ಒಂದು ಅವಾರ್ಡ್ ಪಿಕ್ಚರು, ಅವರು ಹೀರೋ ಮಾಡಿದ್ದಾರೆ. ಶರಣ್ ಸರ್ ಇದ್ದಾರೆ, ಅವರು ಹೀರೋ ಮಾಡಿದ್ದಾರೆ. ನಾನು ಇದ್ದೀನಿ. ಅದು ಟೆಕ್ನಿಕಲ್ ಬರೋಣ ಅಂತ, ಇದರಲ್ಲಿ ಅವ್ರು ಆ್ಯಕ್ಟ್ ಮಾಡಿಲ್ಲ. ಅದು ಬಂದ್ರೆ ಅದೊಂದು ಹತ್ತು ಜನ ಡೈರೆಕ್ಟರ್ಗಳು ಮಾಡೋ ಕೆಲಸ ಮಾಡೋರೆ. ಸೊ ಹಿಂಗಾಗಿ ಆ, ಒಂದು ಮಾಡಿರೋ ಅಷ್ಟು ಜನ ಕ್ಯಾರೆಕ್ಟರ್ಗಳು ಹೀರೋ ಪಾತ್ರ ಮಾಡಿರೋರೆ. ಇದೊಂದು ನನ್ಗನ್ಸಿದ್ದ ಹೈಲೈಟು. Thank you. ಈಗ ನಮ್ಮ ಚಿತ್ರದ ಇನ್ನೊಂದು ಪಿಲ್ಲರ್ ಅಂತಲೇ ಹೇಳ್ಬೋದು ನಮ್ಮ ಧರ್ಮಣ್ಣವರು. ನಿಜಕ್ಕೂ ಖುಷಿ ಆಗುತ್ತೆ ಧರ್ಮಣ್ಣವ್ರು ನೋಡಿದ್ರೆ. ಯಾಕೆಂದ್ರೆ ಈಗ ಒಂದು ವಾರದಿಂದ ಅವ್ರ ಕೆಲಸಗಳನ್ನೆಲ್ಲ ಬಿಟ್ಟು ಆ, ನಮ್ಮ ಚಿತ್ರಕ್ಕೆ ಫಸ್ಟ್ ಟೈಮು ನಾನೊಂದು ಹೀರೋಗೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತ ಅವ್ರ ಕಡೆಯಿಂದ ಸಪೋರ್ಟ್ ಇರಲಿ ಅಂತ ಎಲ್ಲ ಕಡೆ ಆ, ನಮ್ದು ಯಾವುದೇ ಪ್ರಮೋಷನ್ಗೆ ಹೋದ್ರು ಧರ್ಮಣ್ಣ ಹಗಲು ರಾತ್ರಿ ನಮ್ಮ ಜೊತೆನೇ ಇದ್ದಾರೆ. Thank you Dharmanna. ಈಗ ನಿಮ್ಮ ಒಂದೆರಡು ನುಡಿ ಮುತ್ತುಗಳು.
ಆ, ಎಲ್ರಿಗೂ ನಮಸ್ಕಾರ. ಅವ್ರು thanks ಹೇಳಿರೋ, ನಾನು ಅದು ತಗೊಳಲ್ಲ. ಯಾಕೆಂದರೆ ಅವ್ರು ನಂಗೆ ತುಂಬ ಗೈಡ್ ಮಾಡಿದರೆ, ನಾನು ಅದಕ್ಕೆ ಅವ್ರನ್ನ ಅಣ್ಣ ಅಂತ ಕರಿತೀನಿ. ಹಂಗಾಗಿ ಇದು ಸಪೋರ್ಟ್ ಅಂತ ಅಂದ್ಕೊಳ್ಳಿ. ಅದು thanks ಎಲ್ಲ ಬೇಡ, ಸಪೋರ್ಟು ಅಂತಲ್ಲ, ಒಬ್ಬ ತಮ್ಮನಾಗ ಏನು ಮಾಡುವ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ವಯಸ್ಸಲ್ಲಿ ನಿಮ್ಗಿಂತ ಚಿಕ್ಕವನು ನಾನು.
ಆದ್ರೆ ಅನುಭವ ಅದನ್ನೇ ಹೇಳಿದ್ದು ನಾನು.